Hi everyone, welcome to another video. In this video we discuss about Assessment Exam March two thousand twenty-four Model Question Paper. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ಇಲಾಖೆಯಿಂದ ಪ್ರಕಟಿಸಿರುವಂತಹ ಎಂಟನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನು ನೋಡ್ಕೊಂಡು ಬರೋಣ. ವಿಷಯ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಆಗಿರುವಂಥದ್ದು. ಗರಿಷ್ಠ ಅಂಕಗಳು ಮಾರ್ಕ್ಸ್ ಫಿಫ್ಟಿ ಮಾರ್ಕ್ಸ್ಗೆ ಇರುವಂಥದ್ದು. ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ಎರಡು ಗಂಟೆ ಮೂವತ್ತು ನಿಮಿಷಗಳು, ಟೂ ಅವರ್ಸ್ ತರ್ಟಿ ಮಿನಿಟ್ಸ್ ಇರುವಂಥದ್ದು ಆಗಿದೆ. ಇಲ್ಲಿ ಫಸ್ಟ್ ನಲ್ಲಿ ಇನ್ಫಾರ್ಮೇಶನ್ ಅನ್ನ ಫಿಲ್ ಮಾಡಬೇಕಾಗಿರುವಂಥದ್ದು. ವಿದ್ಯಾರ್ಥಿಗಳು ಈ ಒಂದು ಫಸ್ಟ್ ಪೇಜ್ ನಲ್ಲಿ ಇನ್ಫಾರ್ಮೇಶನ್ ಫಿಲ್ ಮಾಡಬೇಕಾಗಿರುವಂತಹ ಸ್ಥಳಾವಕಾಶ ಇಲ್ಲಿ ಕೊಟ್ಟಿರುವಂಥದ್ದು. ನೇಮ್ ಆಫ್ the student ಇಲ್ಲಿ ಹೆಸರನ್ನ ಬರೆದುಕೊಳ್ಬೇಕಾಗಿರುವಂಥದ್ದು. ನಂತರ S A T S number ಅನ್ನ ಇಲ್ಲಿ ಫಿಲ್ ಮಾಡಬೇಕಾಗಿರುವಂಥದ್ದು ಆಗಿದೆ. ನಂತರ ವಿದ್ಯಾರ್ಥಿಯು ಇಲ್ಲಿ ಸಿಗ್ನೇಚರ್ ಮಾಡಬೇಕಾಗಿರುವಂಥದ್ದು, ಸೈನ್ ಇಲ್ಲಿ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇದಿಷ್ಟು ಈ ಒಂದು ಪೇಜ್ ನಲ್ಲಿ ವಿದ್ಯಾರ್ಥಿ ಫಿಲ್ ಮಾಡಬೇಕಾಗಿರುವಂಥದ್ದು. ಇದು ಆದ ನಂತರ ನೆಕ್ಸ್ಟ್ ಇಲ್ಲಿ information to be filled by the room invigilator ಅಂತ ಹೇಳಿರುವಂಥದ್ದು. ಇಲ್ಲಿ ರೂಮ್ ಇನ್ವಿಜಿಲೇಟರ್ ಇದನ್ನು ಫಿಲ್ ಮಾಡುವಂಥದ್ದಾಗಿರ್ತದೆ. ಸ್ಕೂಲ್ ಡೈಸ್ ಕೋಡ್ ಅನ್ನ ಫಿಲ್ ಮಾಡಬೇಕಾಗಿರುವಂಥದ್ದು, ನೇಮ್ ಸ್ಕೂಲ್ ನೇಮ್ ಅನ್ನ ಫಿಲ್ ಮಾಡಬೇಕಾಗಿರುವಂಥದ್ದು, ಕ್ಲಸ್ಟ್ರು, ಬ್ಲಾಕು, ಡಿಸ್ಟ್ರಿಕ್ಟು, ಇನ್ನು ಶಾಲೆ ಟೈಪ್, ಸ್ಕೂಲ್ ಟೈಪ್ ಯಾವ್ದಿದೆ, ಗೌರ್ಮೆಂಟ್, ಏಡೆಡ್, ಅನ್ಏಡೆಡ್ ಅದನ್ನ ಫಿಲ್ ಮಾಡಿ ಇಲ್ಲಿ ರೂಮ್ ಇನ್ವಿಜಿಲೇಟರ್ ಸೈನ್ ಮಾಡಬೇಕಾಗಿರುವಂಥದ್ದು ಆಗಿದೆ. ಈ ಪುಟದಲ್ಲಿ ಇದಿಷ್ಟೇ ಅಂಶವನ್ನ ಫಿಲ್ ಮಾಡಬೇಕಾಗಿರುವಂಥದ್ದು. ಇನ್ನು ಉಳಿದಿರುವಂತಹ ಅಂಶವನ್ನ ಇವ್ಯಾಲ್ಯೂಯೇಷನ್ ಟೈಮ್ ನಲ್ಲಿ ಫಿಲ್ ಮಾಡುವಂತ ಅಂಶ ಆಗಿರುವಂತದ್ದು. ಹಾಗಾಗಿ ನೆಕ್ಸ್ಟ್ ಪುಟಕ್ಕೆ ಹೋಗ್ಬೇಕಾಗಿರುವಂತದ್ದು. ಮುಂದಿನ ಪುಟಕ್ಕೆ ಬಂದಾಗ ನೆಕ್ಸ್ಟ್ ಪೇಜ್ ನಲ್ಲಿ ಇರುವಂತದ್ದು ಇಲ್ಲಿ ಫಸ್ಟ್ ಮೇನಲ್ಲಿ four alternatives are given for each of the following questions. ಇಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿರುವಂತದ್ದಾಗಿದೆ. ಸರಿಯಾಗಿರುವಂತಹ ಉತ್ತರವನ್ನ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಉತ್ತರವನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಒನ್ ಟು ಸಿಕ್ಸ್ಟೀನ್ ವರೆಗೆ ಈ ತರ ಮಲ್ಟಿಪಲ್ ಚಾಯ್ಸ್ ನ ಕ್ವಶನ್ ಇರುವಂತದ್ದಾಗಿರುವಂತದ್ದಾಗಿದೆ. ಇಲ್ಲಿ sixteen question into one marks, total sixteen marks ಈ ಒಂದು ವಿಭಾಗದಲ್ಲಿ ಕೊಟ್ಟಿರುವಂತಹ ಒಂದು ಪ್ರಶ್ನೆಗಳಿಗೆ ಅಂಕಗಳ ಹಂಚಿಕೆ ಇರುವಂತದ್ದಾಗಿದೆ. ಫಸ್ಟ್ ಕ್ವಶನ್ ಇರುವಂತದ್ದು the children are the treasure of a nation ಅಂತ ಹೇಳಿ ಕೊಟ್ಟಿರುವಂತದ್ದಾಗಿದೆ. The synonymous of underlined word is, ಇಲ್ಲಿ ಟ್ರಿಜರ್ ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂತದ್ದಾಗಿದೆ. ಇದರ ಸಿನಾನಿಮಸ್ ಬರಿಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ A beauty, B burden, C wealth, D loss ಇರುವಂತದ್ದು ಆಗಿದೆ. ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರ ಇಲ್ಲಿ ಬರೆದು ನಂತರ ಆಯ್ಕೆಯ ಉತ್ತರವನ್ನ ಇಲ್ಲಿ ಬರಿಬೇಕಾಗಿರುವಂತದ್ದು ಆಗಿದೆ. ಸೆಕೆಂಡ್ ಕ್ವಶನ್ ಇರುವಂತದ್ದು ಥೋ we become old, ಇಲ್ಲಿ ಓಲ್ಡ್ ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂತದ್ದು. We must think we are dash enough to do our work. The appropriate antonym of the underlined word is, ಈ ಅಂಡರ್ಲೈನ್ ಮಾಡಿರುವಂತಹ ವರ್ಡ್ ನ ಅಂಟಾನಿಮ್ ಬರಿಬೇಕಾಗಿರುವಂತದ್ದು. A new, B young, C clever, D hard ಇರುವಂತದ್ದು ಆಗಿದೆ. ಇನ್ನು third question, Ganga is dash sacred river, it is also dash longest river in India ಅಂತ ಹೇಳಿರುವಂತದ್ದು. The appropriate article to be filled in the blanks are, ಇಲ್ಲಿ ಅಪ್ರೋಪ್ರಿಯೇಟ್ ಆಗಿರುವಂತಹ ಆರ್ಟಿಕಲ್ ಅನ್ನ ಫಿಲ್ ಮಾಡಬೇಕಾಗಿರುವಂತದ್ದು ಆಗಿದೆ.
A option A and an ಕೊಟ್ಟಿರುವಂಥದ್ದು, B option an A, C option the A ಇರುವಂಥದ್ದು, ಡಿ ಆಪ್ಷನು ಎ the ಇರುವಂಥದ್ದು ಆಗಿದೆ. ಇನ್ನು fourth question, the teacher dash ಬ್ರಾಕೆಟ್ನಲ್ಲಿ dictate ಅಂತ ಹೇಳಿ ಕೊಟ್ಟಿರುವಂಥದ್ದು, a few words to write in the class. The appropriate form of the verb to be filled in the blank is, blank ನಲ್ಲಿ ಅಪ್ರಾಪ್ರಿಯೇಟ್ ಆಗಿರುವಂತಹ ಫಾರ್ಮ್ ಯಾವತ್ತು ತುಂಬಬೇಕು ಅನ್ನೋದನ್ನ ಬರಿಬೇಕಾಗಿರುವಂಥದ್ದು. A dictated, B dictating, C dictation, D dictate ಇರುವಂಥದ್ದು ಆಗಿದೆ. Next fifth question, I dash John's dash address ಅಂತ ಹೇಳಿರುವಂಥದ್ದು. The appropriate word to be filled in the blanks are A knew ನೀವು ಇರುವಂಥದ್ದಾಗಿದೆ, ಬಿ ನ್ಯೂ ನೀವು ಇರುವಂಥದ್ದು, ಸಿ ನ್ಯೂ ನೀವು ಇರುವಂಥದ್ದು, ಡಿ ನ್ಯೂ ನ್ಯೂ ಇರುವಂಥದ್ದು ಆಗಿದೆ. ಇಲ್ಲಿ ಕೆ ಸೈಲೆಂಟ್ ಆಗಿರುವಂತಹ ವರ್ಡ್ ಬರುತ್ತಾ, ಇಲ್ಲಿ ಯಾವ್ದು ಬರುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು ಆಗಿದೆ. ಇನ್ನು sixth question, Fatima is a good dancer. The underlined word in the above sentence are, ಇಲ್ಲಿ ಫಾತಿಮಾ ಮತ್ತು ಡ್ಯಾನ್ಸರ್ ಅಂತ ಹೇಳಿರುವಂತದ್ದಾಗಿದೆ. A pronoun, B noun, C verbs, D adjective. ಇನ್ನು seventh question, study the following pictures and choose the right statement given below. ಇಲ್ಲಿ ಪಿಕ್ಚರ್ ಅನ್ನು ಕೊಟ್ಟಿರುವಂತದ್ದಾಗಿದೆ. A box five K G, B box ten K G, C box fifteen K G ಇರುವಂತದ್ದಾಗಿದೆ. A box C is the heaviest of all the three ಅಂತ ಹೇಳಿ ಕೇಳಿರುವಂಥದ್ದು. B box B is heavier than box C ಅಂತ ಹೇಳಿ ಕೇಳಿರುವಂಥದ್ದು. C box B is not heavier than box A. D box B is the heaviest of all the three ಅಂತ ಹೇಳಿ ಕೊಟ್ಟಿರುವಂಥದ್ದು. ಈ ನಾಲ್ಕರಲ್ಲಿ ಯಾವುದು ಸರಿ ಉತ್ತರ ಬರುತ್ತೆ ಅನ್ನೋದನ್ನ ಆರಿಸಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇನ್ನು eighth question, Srishti is polite dash her sister is rude. The appropriate conjunction to be filled in the blank is, ಇಲ್ಲಿ ಬ್ಲ್ಯಾಂಕ್ ನಲ್ಲಿ ಏನ್ ಬರುತ್ತೆ ಅಂತ ಹೇಳಿ ತುಂಬಬೇಕಾಗಿರುವಂಥದ್ದು. A because, B so, C therefore, D but ಇರುವಂಥದ್ದು. ಇನ್ನು ninth question, the word free rhymes with the word. Free ಅನ್ನೋದು ಯಾವುದಕ್ಕೆ ರೈಮ್ ಆಗುತ್ತೆ ಅನ್ನೋದನ್ನ ಬರೀಬೇಕಾಗಿರುವಂಥದ್ದು. Bath, sea, queue, D here ಇರುವಂಥದ್ದು ಆಗಿದೆ. Tenth question, the girl in the picture is A feeding the birds, B watching the rabbits, C feeding the rabbits, D playing with her brother. Next eleventh question, the picture tells us that we must A hurt the birds and animals, B take care of birds and animals, C be cruel to birds and animals, D not love birds and animals.
ಇನ್ನು read the given passage and choose the correct answer for question number twelve and thirteen ಅಂತ ಹೇಳಿ ಇಲ್ಲಿ ಪ್ಯಾಸೇಜ್ ಅನ್ನು ಕೊಟ್ಟಿರುವಂತದ್ದು, ಇದನ್ನ ರೀಡ್ ಮಾಡಿ ಹನ್ನೆರಡು ಮತ್ತು ಹದಿಮೂರನೇ ಕ್ವಶನ್ ನ ಆನ್ಸರ್ ಬರಿಬೇಕಾಗಿರುವಂತದ್ದು. Twelfth question, Eric finally climbed Mount Everest at the age of dash ಅಂತ ಹೇಳಿರುವಂಥದ್ದು. A thirty, B thirty one, C twenty three, D thirty three ಇರುವಂಥದ್ದು ಆಗಿದೆ. Thirteen question, the quality of Eric that successfully helped him to climb Mount Everest was his dash ಇರುವಂಥದ್ದು. A beauty, B bravery, C weakness, D laziness ಇರುವಂಥದ್ದಾಗಿದೆ. ಇನ್ನು study the following price list and choose the correct answer for question number fourteen and fifteen ಇರುವಂಥದ್ದು ಆಗಿದೆ. ಇಲ್ಲಿ ಕೊಟ್ಟಿರುವಂತಹ ಐಟಮು ಮತ್ತು ಪ್ರೈಸ್ ಪರ್ ಕಿಲೋಗ್ರಾಮ್ ಕೊಟ್ಟಿರುವಂಥದ್ದನ್ನ ರೀಡ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ನಂತರ ಇಲ್ಲಿ ಪ್ರಶ್ನೆಗೆ ಉತ್ತರಿಸಬೇಕಾಗಿರುವಂಥದ್ದು. Fourteen question, the costliest fruit in the market is. ಇಲ್ಲಿ ಕಾಸ್ಟ್ಲಿಯೆಸ್ಟ್ ಫ್ರೂಟ್ ಯಾವುದು ಅನ್ನೋದನ್ನ ಬರಿಬೇಕಾಗಿರುವಂಥದ್ದು. ಆಪಲ್, ಪೊಮ್ಗ್ರನೇಟ್, ಕಿವಿ, ಆರೆಂಜ್ ಇರುವಂಥದ್ದಾಗಿದೆ. ಇನ್ನು fifteen question, the fruit which cost the same are, same ಆಗಿರುವಂತಹ ಫ್ರೂಟ್ಗಳು ಯಾವುದು? Apple and orange, orange and kiwi, kiwi and pomegranate, apple and pomegranate ಇರುವಂಥದ್ದು ಆಗಿದೆ. ಇನ್ನು sixteen question, Joshi is narrating a story dash. The appropriate question tag to be added in the blank is A is he, was he, isn't he, was not he ಇರುವಂಥದ್ದು ಆಗಿದೆ. ನೆಕ್ಸ್ಟು ಸೆಕೆಂಡ್ ಮೇನಲ್ಲಿ do as directed for question numbers seventeen to twenty ಇರುವಂಥದ್ದು ಆಗಿದೆ. ಫೋರ್ ಮಾರ್ಕ್ಸ್ಗೆ ಅಂದ್ರೆ ಫೋರ್ ಕ್ವಶನ್ ಇವೆ, ಒಂದು ಮಾರ್ಕ್ಸ್, ಟೋಟಲ್ ಫೋರ್ ಮಾರ್ಕ್ಸ್ಗೆ ಈ ಒಂದು ವಿಭಾಗದಲ್ಲಿರುವಂಥದ್ದಾಗಿದೆ. Seventeen question, Sinchana is writing a novel. Change the above sentence into passive voice. ಇದನ್ನ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಬೇಕಾಗಿರುವಂಥದ್ದು. Next eighteen question, twenty three comes in dash twenty four and twenty five. Fill in the blank with appropriate preposition. ಇಲ್ಲಿ ಅಪ್ರಾಪ್ರಿಯೇಟ್ ಆಗಿರುವಂಥ ಪ್ರಿಪೋಸಿಷನ್ ನ ಹಾಕಬೇಕಾಗಿರುವಂಥದ್ದು. Next nineteen question, last week Rahim dash bracket ನಲ್ಲಿ ಬಿ ಪ್ಲಸ್ ಡ್ರಾ ಅಂತಿರುವಂಥದ್ದು a picture on the wall. Fill in the blank with appropriate form of the verbs given in the bracket. ಇಲ್ಲಿ ಅಪ್ರೋಪ್ರಿಯೇಟ್ ಆಗಿರುವಂತಹ ಫಾರ್ಮ್ ಅನ್ನ ಇದರಿಂದ ಆರಿಸಿ ಬರಿಬೇಕಾಗಿರುವಂಥದ್ದು. ಕರೆಕ್ಟ್ ಆಗಿರುವಂತಹ ಫಾರ್ಮ್ ಯಾವ್ದು ಬರುತ್ತೆ ಅನ್ನೋದನ್ನ ಬರಿಬೇಕಾಗಿರುವಂತದ್ದಾಗಿದೆ. ಇನ್ನು twenty eighth question, Sheela said to Jesinath I am writing a letter.
Change the above sentence into reported speech. ಇದನ್ನ ರಿಪೋರ್ಟೆಡ್ ಸ್ಪೀಚ್ಗೆ ಚೇಂಜ್ ಮಾಡಬೇಕಾಗಿರುವಂಥದ್ದು ಆಗಿದೆ. ಇನ್ನು third menu, do as directed for question number twenty one to twenty six. ಇಲ್ಲಿ ಟ್ವೆಂಟಿ ಒನ್ನಿಂದ ಟ್ವೆಂಟಿ ಸಿಕ್ಸ್ನ ವರೆಗಿನ ಕ್ವಶನ್ಗೆ ಅಲ್ಲಿ ಕೊಟ್ಟಿರುವಂಥ ಡೈರೆಕ್ಷನ್ ಪ್ರಕಾರವಾಗಿ ಬರಿಬೇಕಾಗಿರುವಂಥದ್ದಾಗಿದೆ. ಇಲ್ಲಿ ಟೂ ಮಾರ್ಕ್ಸ್ಗೆ ಪ್ರತಿಯೊಂದು ಕ್ವಶನ್ನ ಅಂಕ ಇರುವಂಥದ್ದು. ಟೋಟಲ್ ಸಿಕ್ಸ್ ಕ್ವಶನು, ಟೋಟಲ್ ಅಂಕಗಳು ಟ್ವೆಲ್ ಇರುವಂಥದ್ದು ಆಗಿದೆ. Twenty one, read the given passage and answer the following question. ಇಲ್ಲಿ ಪ್ಯಾಸೇಜ್ ಕೊಟ್ಟಿದ್ದಾರೆ, ಈ ಪ್ಯಾಸೇಜ್ ಅನ್ನ ರೀಡ್ ಮಾಡ್ಕೊಳ್ಬೇಕಾಗಿರುವಂಥದ್ದು, ನಂತರ ಇಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. What made Raman discover the Raman effect? ಇನ್ನು twenty two question, read the given passage and answer the following question ಅಂತ ಹೇಳಿರುವಂಥದ್ದು. ಇಲ್ಲಿ ಕೊಟ್ಟಿರುವಂತಹ ಪ್ಯಾಸೇಜ್ ಅನ್ನ ರೀಡ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಈ ಪ್ಯಾಸೇಜ್ ಅನ್ನ ರೀಡ್ ಮಾಡಿಕೊಂಡಾದ ನಂತರ ಇಲ್ಲಿ ಪ್ರಶ್ನೆಗೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. Describe the appearance of dark boy and white boy. ಇನ್ನು twenty third question, some important events in the story All the World Her Stage are given in a jumbled order. ಇಲ್ಲಿ ಜಂಬಲ್ಡ್ ಆರ್ಡರ್ ನಲ್ಲಿ ಕೊಟ್ಟಿರುವಂತದ್ದಾಗಿದೆ. Put them in the order in which they appear in the story. ಇಲ್ಲಿ ಒಂದು ಸ್ಟೋರಿ ಬರುವಂತದ್ದಾಗಿರ್ತದೆ. ಫಸ್ಟ್ ಯಾವ್ದು ಬರುತ್ತೆ, ಸೆಕೆಂಡ್ ಯಾವ್ದು ಬರುತ್ತೆ, ಥರ್ಡ್ ಯಾವ್ದು ಬರುತ್ತೆ ಅನ್ನೋದನ್ನ ಕರೆಕ್ಟ್ ಆಗಿ ಜೋಡಿಸಿ ಉತ್ತರಿಸಿಕೊಂಡು ಬರಬೇಕಾಗಿರುವಂತದ್ದು. ಇನ್ನು twenty fourth question, read the given paragraph and fill in the blanks with correct answer. ಈ ಒಂದು ಪ್ಯಾರಾಗ್ರಾಫ್ ಅನ್ನ ರೀಡ್ ಮಾಡಿ ಕರೆಕ್ಟ್ ಆಗಿರುವಂತ ಆನ್ಸರ್ ಅನ್ನ ಉತ್ತರಿಸಬೇಕಾಗಿರುವಂತದ್ದು. A Burbank was attracted towards the dash of nature. B variation of animals and plants under domestication was written by dash. ಇನ್ನು twenty fifth question, Smita meets her friend Sita at a birthday party. Write a short conversation between them in four to five exchanges. ಇಲ್ಲಿ ಶಾರ್ಟ್ ಆಗಿರುವಂತಹ ಕನ್ವರ್ಸೇಷನ್ ಬರಿಬೇಕಾಗಿರುವಂಥದ್ದು, ಇವರಿಬ್ಬರ ಮಧ್ಯದಲ್ಲಿ ನಡೆದಿರುವಂತಹ ಕನ್ವರ್ಸೇಷನ್. ಇನ್ನು twenty six question, you have read the life history of Lal Bahadur Shastri. What qualities of Shastriji would you like to adopt in your life? Lal Bahadur ಶಾಸ್ತ್ರಿಯವರ ಜೀವನ ಚರಿತ್ರೆಯನ್ನು ನೀವು ಓದಿ ಆಗಿದೆ. ಅದರಲ್ಲಿ ಇರುವಂತಹ ಯಾವ ಒಂದು ಅಂಶಗಳನ್ನ ನಿಮ್ಮ ಒಂದು ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾಗಿದೆ ಅನ್ನೋದನ್ನ ಬರೀಬೇಕಾಗಿರುವಂತದ್ದಾಗಿದೆ. ಇನ್ನು fourth menu, answer the question number twenty seven to twenty nine as directed. ಇಲ್ಲಿ ತ್ರೀ ಇಂಟು ತ್ರೀ, ಮೂರು ಪ್ರಶ್ನೆ ಇವೆ, ಮೂರು ಅಂಕಗಳು, ಒಟ್ಟು ಒಂಬತ್ತು ಅಂಕಗಳಿರುವಂಥದ್ದು. Twenty seven question, read the following poem and answer the given question. ಇಲ್ಲಿ ಪೋಯಮ್ ಅನ್ನ ಕೊಟ್ಟಿರುವಂತದ್ದನ್ನ ರೀಡ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಈ ಪೋಯಮ್ ಅನ್ನ ರೀಡ್ ಮಾಡ್ಕೊಂಡಾದ ನಂತರ ಪ್ರಶ್ನೆಗೆ ಉತ್ತರಿಸಬೇಕಾಗಿರುವಂಥದ್ದು. What were the good qualities of the boy that won the old woman's heart?
ಇನ್ನು twenty eight question, given below is a profile of Miss Sindhu. ಇಲ್ಲಿ ಮಿಸ್ ಸಿಂಧುನ ಪ್ರೊಫೈಲ್ ಕೊಟ್ಟಿರುವಂಥದ್ದು. Write a paragraph using the given details. ಇದನ್ನ ಬಳಸಿಕೊಂಡು, ಈ ಡೀಟೇಲ್ಸ್ ಅನ್ನ ಬಳಸಿಕೊಂಡು ಪ್ಯಾರಾಗ್ರಾಫ್ ನಲ್ಲಿ ಬರಿಬೇಕಾಗಿರುವಂಥದ್ದು ಹಾಗೆ. ಇನ್ನು twenty ninth question, develop a meaningful story using the clues given below. ಇಲ್ಲಿ ಕೊಟ್ಟಿರುವಂತಹ ಕ್ಲೂಸ್ಗಳನ್ನ ನೀವು ಗಮನಿಸಿ, ಈ ಕ್ಲೂಸ್ಗಳನ್ನ ಬಳಸಿಕೊಂಡು ಒಂದು ಮೀನಿಂಗ್ಫುಲ್ ಆಗಿರುವಂತಹ ಸ್ಟೋರಿಯನ್ನ ರಚಿಸಬೇಕಾಗಿರುವಂಥದ್ದು ಆಗಿದೆ. ಇನ್ನು ಫಿಫ್ತ್ ಮೇನಲ್ಲಿ thirty question, read the given passage and answer the given questions. ಇಲ್ಲಿ ಪ್ಯಾಸೇಜ್ ಕೊಟ್ಟಿದ್ದಾರೆ, ಈ ಪ್ಯಾಸೇಜ್ ಅನ್ನ ರೀಡ್ ಮಾಡಬೇಕಾಗಿರುವಂಥದ್ದು, ಕ್ವಶನ್ಗಳಿಗೆ ಉತ್ತರಿಸಬೇಕಾಗಿರುವಂಥದ್ದು ನಾಲ್ಕು ಅಂಕಕ್ಕೆ ಇರುವಂತದ್ದಾಗಿದೆ. A, describe the appearance of P T Puttaraj Gawai ಅಂತ ಹೇಳಿ ಇರುವಂತದ್ದಾಗಿದೆ. ಇನ್ನು B, what are P T Puttaraj Gawai's contribution to the world of music. ಇನ್ನು thirty one question, imagine you are Rakshit or Reshma studying in eighth standard government high school Mysore. Write a letter to your head teacher asking him or her to issue your original T C and marks card. ನಿಮ್ಮ ಒಂದು ಒರಿಜಿನಲ್ ಟಿ ಸಿ ಮತ್ತು ಮಾರ್ಕ್ಸ್ ಕಾರ್ಡ್ ಅನ್ನು ಕೊಡುವಂತೆ ಹೆಡ್ ಮಾಸ್ಟರ್ಗೆ ಅಥವಾ ಹೆಡ್ ಮಿಸ್ಗೆ ಲೆಟರ್ ಬರೀಬೇಕಾಗಿರುವಂಥದ್ದು ಆಗಿದೆ. ಇದು ಫೈವ್ ಮಾರ್ಕ್ಸ್ಗೆ ಇರುವಂಥದ್ದು ಅಥವಾ ಇದಕ್ಕೆ ಆರ್ ಕ್ವಶನ್ ಇರುವಂಥದ್ದು. Write a letter to your friend about the Republic Day celebration in your school. ನಿಮ್ಮ ಒಂದು ಶಾಲೆಯಲ್ಲಿ ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ ಸೆಲೆಬ್ರೇಷನ್ಗೆ ಸಂಬಂಧಿಸಿದಂತೆ ಒಂದು ಲೆಟರ್ ಅನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ಇವಿಷ್ಟು ಪ್ರಶ್ನೆಗಳು ಇಲ್ಲಿರುವಂತಹ ಮಾದರಿ ಪ್ರಶ್ನೆಗಳಾಗಿರುವಂಥದ್ದು. ಇವುಗಳನ್ನೆಲ್ಲ ಉತ್ತರಿಸಿ ನೀವು ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಮಾದರಿ ಉತ್ತರದ ವಿಡಿಯೋಗಳನ್ನ ನೆಕ್ಸ್ಟ್ ಭಾಗದಲ್ಲಿ ನೋಡ್ಕೊಂಡು ಬರೋಣ. ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ, ಇತರ ತರಗತಿಗಳಿಗೆ ಸಂಬಂಧಿಸಿದಂತೆ ಇಲಾಖೆಯಿಂದ ಪ್ರಕಟಿಸಿರುವಂತಹ ಮಾದರಿ ಪ್ರಶ್ನೋತ್ತರ ಪತ್ರಿಕೆಗಳ ವಿಡಿಯೋಗಳನ್ನು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ. ಆ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ ಅಭ್ಯಾಸ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.